Welcome to Sukum Fashions. ಇವತ್ತು ನಾನು 32 ಸೈಜಿಂದ ಹಿಡಿದು 40 ಸೈಜ್ವರೆಗೂ ನಾನು sleeves cutting ಯಾವ ಥರ ಮಾಡೋದಂತ ತೋರಿಸ್ತಾ ಇದ್ದೀನಿ. ನೋಡಿ, ಮೊದಲು ನಾನಿಲ್ಲಿ 32 ಇಂಚು ಸೈಜ್ sleeves cutting ತೋರಿಸ್ತಾ ಇದ್ದೀನಿ. ನಮಗೆ ಲೆಂತ್ ಬಂದುಬಿಟ್ಟು 10 ಇಂಚಿದೆ. 10 ಇಂಚ್ ಇದ್ದಾಗ ಕೆಳಗೆ ಒಂದು ಅರ್ಧ ಇಂಚ್ ನಾನಿಲ್ಲಿ ಹೊಲಿಗೆಗೋಸ್ಕರ ಬಿಡ್ತಾಯಿದ್ದೀನಿ. ಹಾಗೆ ಮೇಲೊಂದು ಅರ್ಧ ಇಂಚು ಹೊಲಿಗೆಗೋಸ್ಕರ ಈ ಥರ ಬಿಟ್ಕೋಬೇಕಾಗತ್ತೆ. 10 ಇಂಚ್ ಸ್ಲೀವ್ಸ್ ಇದ್ದಾಗ 32 ಇಂಚಿಗೆ 3.2 ಈ ಥರ ಮಾರ್ಕ್ ಹಾಕ್ಕೋಬೇಕು. 32ಕ್ಕೆ 10ನೇ ಭಾಗ 3 ಇಂಚು 2 ಗೆರೆ ಇರುತ್ತಲ್ಲ, ಅಲ್ಲಿಗೆ ಗೆರೆ ಹಾಕ್ಕೊಂಡು ಸ್ಟ್ರೇಟಾಗಿ ಒಂದು ಲೈನ್ ಹಾಕ್ಕೊಳ್ಳೋಣ. ಸ್ಟ್ರೇಟಾಗಿ ಲೈನ್ ಹಾಕಿದ ಮೇಲೆ ನಾವು ಹಾರ್ಮೋಲ್ ರೌಂಡ್ ಎಷ್ಟಿರುತ್ತೆ, 7 ಇಂಚಿದ್ರೆ 14 ಇದ್ರೆ ಅದರ ಅರ್ಧ 7 ಇಂಚು ತೊಗೋಬೇಕು, ಅಥವಾ 15 ಇದ್ರೆ ನಮಗೆ 7.5 ತೊಗೋಬೇಕು. ಈ ಥರ ನಾವು ಹಾರ್ಮೋಲ್ ರೌಂಡಲ್ಲಿ ಹೆಚ್ಚು ಕಡಿಮೆ ಮಾಡ್ಕೋಬೋದು. ಹಾರ್ಮೋಲ್ ರೌಂಡ್ 7 ಇಂಚಿಗೆ ಮಾರ್ಕ್ ಮಾಡಿಕೊಂಡು ಸ್ಟ್ರೇಟಾಗಿ ನಾವು ಒಂದು ಲೈನ್ ಹಾಕ್ಬಿಡೋಣ. ಇದು ಪರ್ಫೆಕ್ಟ್ ನಮ್ಗೆ sleeves cutting ಮೆಜರ್ಮೆಂಟ್. ಇದ್ರ ಸೆಂಟರ್ಗೆ ಈ ಥರ ಟೇಪ್ ಮಡಚಿಬಿಟ್ಟು ಸೆಂಟರ್ಗೆ ಒಂದು ಲೈನ್ ಹಾಕ್ಕೊಳ್ಳೋಣ. ಆಮೇಲೆ ಇದು ಎರಡರ ಸೆಂಟರ್ಗೆ ಮತ್ತೆ ಟೇಪ್ ಮಡಚಿಬಿಟ್ಟು ಅದಕ್ಕೊಂದು ಲೈನ್ ಹಾಕ್ಕೊಳ್ಳೋಣ. ಆಮೇಲೆ ಇದ್ರ ಸೆಂಟರ್ಗೆ ಒಂದು ಈ ಥರ ಲೈನ್ ಹಾಕ್ಕೊಳ್ಳೋಣ. 1 ಇಂಚಿಗೆ ಒಂದು ಈ ಥರ ಮಾರ್ಕ್ ಮಾಡ್ಕೋಬೇಕಾಗತ್ತೆ. ಇವಾಗ ಈ ಥರ ಸ್ಕೇಲ್ ಇಟ್ಬಿಟ್ಟು ನಾವು ಮುಂಭಾಗ ಸೇಪ್ ಏನಿರುತ್ತಲ್ಲ ಸ್ಲೀವ್ಸ್ ಅದು ತಗೋಬೇಕಾಗತ್ತೆ. ನೋಡಿ, ಈ ಥರ ಉಲ್ಟಾಗಿ ಮಾಡಿಕೊಂಡು ಸ್ಕೇಲನ್ನು, ಇದು ಪರ್ಫೆಕ್ಟ್ ನಮ್ಗೆ sleeves cutting ಮೆಜರ್ಮೆಂಟ್. ನೋಡಿ, ಈ ಥರ ನೀವು ಪ್ರಾಕ್ಟೀಸ್ ಮಾಡ್ತಾ ಬಂದ್ರೆ ನಿಮ್ಗೆ ಸ್ಲೀವ್ಸ್ ಕಟ್ಟಿಂಗಲ್ಲಿ ಯಾವುದೇ ರೀತಿ ಪ್ರಾಬ್ಲಮ್ ಬರೋದಿಲ್ಲ. ಹಾಗೆ ಸ್ಲೀವ್ಸಲ್ಲಿ ರಿಂಕಲ್ಸ್ ಆ ಥರ ಏನೂ ನಿಮ್ಗೆ ತೊಂದರೆ ಆಗೋದಿಲ್ಲ. ಈ ಥರ ನೀವು ಕಟ್ಟಿಂಗ್ ಅರ್ಧ ಇಂಚಿಗೆ ಒಂದು ಮಾರ್ಕ್ ಮಾಡಿಕೊಂಡು ನಾವೇನು ಸೆಂಟರ್ಗೆ ಒಂದು ಮಾರ್ಕ್ ಮಾಡಿರ್ತೀವಲ್ಲ ಮೇಲೆ ಅಲ್ಲಿಗೆ ಜಾಯಿಂಟ್ ಮಾಡ್ಕೋಬೇಕಾಗತ್ತೆ. ನೀವು ಈ ವಿಡಿಯೋನ ಪೂರ್ತಿ ನೋಡಿ, ನಿಮ್ಗೆ ಯಾವ ಥರ sleeves cutting ಮಾಡ್ಬೇಕಂತ ಗೊತ್ತಾಗುತ್ತೆ. ಇದು ಸ್ಲೀವ್ಸ್ ರೌಂಡ್. ನಮಗೆ ಸ್ಲೀವ್ಸ್ ರೌಂಡು ಅಳತೀಲಿ ಎಷ್ಟಿರುತ್ತೆ ಅಷ್ಟು ಮಾರ್ಕ್ ಮಾಡ್ಕೋಬೇಕು, ಅದರ ಅರ್ಧ ಭಾಗ. ನೋಡಿ, ಈ ಥರ ಈಗ ನಾನು 32 ಇಂಚಿಗೆ ಬ್ಯಾಕು ಫ್ರಂಟ್ ಎರಡು ಥರ ಮಾರ್ಕ್ ಮಾಡಿ ಯಾವ ಥರ ಮಾರ್ಕ್ ಮಾಡೋದಂತ ತೋರಿಸ್ತಾ ಇದ್ದೀನಿ. ಈ ಥರ ಮಾರ್ಕ್ ಮಾಡಿದ ಮೇಲೆ ನೋಡಿ ಕಟಿಂಗ್ ಮಾಡ್ಕೊಳ್ಳೋಣ. ನಾವು ಯಾವ ಥರ ಮಾರ್ಕ್ ಮಾಡಿರ್ತೀವಲ್ಲ ಅದೇ ಥರನ ನೀಟಾಗಿ ನಾವಿಲ್ಲಿ ಕಟಿಂಗ್ ಮಾಡ್ಕೋಬೇಕಾಗತ್ತೆ. ಇದು ನಾವು ಪೇಪರಲ್ಲಿ ಪ್ರಾಕ್ಟೀಸ್ ಮಾಡೋದ್ರಿಂದ ನಮಗೆ ಪರ್ಫೆಕ್ಟ್ sleeves cutting ಅನ್ನೋದಾಗುತ್ತೆ. ನಾವು ಬ್ಲೌಸ್ ಕಲಿಯೋಕ್ಕಿಂತ ಮುಂಚೆ ಈ ಥರ ಸ್ಲೀವ್ಸ್ ಯಾವ ಥರ ಕಟಿಂಗ್ ಮಾಡೋದಂತ ನಾವು ಫಸ್ಟ್ ಕಲಿಬೇಕಾಗತ್ತೆ. ನೋಡಿ, ಇದು ಮುಂಭಾಗ ಒಂದು ಕಾಲು ಇಂಚ್ವರೆಗೂ ನಾನು ಏನು ಮಾರ್ಕ್ ಮಾಡಿರ್ತೀನಲ್ಲ ಆ ಮಾರ್ಕಿಗೆ ನಾನಿಲ್ಲಿ sleeves cutting ಮಾಡಿ ತೋರಿಸಿದ್ದೀನಿ. ಇದು 32 ಸೈಜ್ sleeves cutting. ಇವಾಗ ನೆಕ್ಸ್ಟ್ 34 ಸೈಜ್ ಯಾವ ಥರ ಕಟಿಂಗ್ ಮಾಡೋದಂತ ಹೇಳ್ತಾ ಇದ್ದೀನಿ ನೋಡಿ. ನೀವು ಬ್ಲೌಸ್ ಲೆಂತ್ ನೀವು ಎಷ್ಟಾದ್ರೂ ಇಟ್ಕೋಬೋದು, 5 ಇಂಚು, 6 ಇಂಚು ಅಥವಾ 10 ಇಂಚ್ವರೆಗೂ, 3ರಿಂದ 10 ಇಂಚ್ವರೆಗೂ ನಾವು ಬ್ಲೌಸ್ ಲೆಂತ್ ಇಟ್ಕೋಬೋದು. ನಮಗೆ ಬ್ಲೌಸ್ ಲೆಂತ್ 6 ಇಂಚ್ ಐತಲ್ಲ, 1 ಇಂಚ್ ಎಕ್ಸ್ಟ್ರಾ 7 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೋತಾ ಇದ್ದೀನಿ. ನಿಮಗೆ ಹಾಫ್ ಸ್ಲೀವ್ಸ್ ಯಾವ ಥರ ಕಟಿಂಗ್ ಮಾಡೋದಂತ ತೋರಿಸ್ತಾ ಇದ್ದೀನಿ ಈ ಮೆಜರ್ಮೆಂಟಲ್ಲಿ. 34 ಸೈಜ್ ಅಂದ್ರೆ ಇದು 3 ಇಂಚು 4 ಗೆರೆ ಏನು ಬರುತ್ತಲ್ಲ ಅಲ್ಲಿಗೆ ನಾನು ಮಾರ್ಕ್ ಮಾಡ್ಕೋತಾ ಇದ್ದೀನಿ. ನೋಡಿ, 3 ಇಂಚು 4 ಗೆರೆಯಲ್ಲಿ ಬರುತ್ತಲ್ಲ ಅಲ್ಲಿಗೆ ನಾನು ಮಾರ್ಕ್ ಮಾಡ್ತಾಯಿದ್ದೀನಿ. ಇದು 10ನೇ ಭಾಗ. ನಾವು ಯಾವುದೇ ಮೆಜರ್ಮೆಂಟ್ ತೊಗೊಳ್ಳಿ, ಅದ್ರದ್ದು 10ನೇ ಭಾಗ ನಾವು ಸ್ಲೀವ್ಸ್ ಕಟಿಂಗ್ ನಾವು ಡೌನ್ ಮಾಡ್ಕೋಬೇಕಾಗತ್ತೆ. ಇವಾಗ ನೋಡಿ, ನಾವು ನೆಕ್ಸ್ಟ್ ಹಾರ್ಮೋಲ್ ರೌಂಡು. ಹಾರ್ಮೋಲ್ ರೌಂಡು ನಮ್ಗೆ 7 ಇಂಚಾದರೂ ಬರ್ಬೋದು, 7.5 ಇಂಚಾದರೂ ಬರ್ಬೋದು. ಅರ್ಧ 15 ಬಂದ್ರೆ ನಮ್ಗೆ 7.5 ಇಟ್ಕೋಬೋದು, ಹಾಗೆ 16 ಬಂದರೆ 8 ಇಟ್ಕೋಬೋದು. ಈ ಥರ ನಾವು ಹೆಚ್ಚು ಕಡಿಮೆ ಹಾರ್ಮೋಲ್ ರೌಂಡಲ್ಲಿ ಈ ಥರ ಮಾರ್ಕ್ ಮಾಡ್ಕೋಬೇಕು. ಈ ಥರ ಮಾರ್ಕ್ ಮಾಡ್ಕೊಂಡಿದ್ಮೇಲೆ ನಾವು ಸ್ಟೇಟಾಗಿ ಒಂದು ಲೈನ್ ಹಾಕ್ಕೊಳ್ಳೋಣ. ಸ್ಟೇಟಾಗಿ ಒಂದು ಲೈನ್ ಹಾಕಿದ ಮೇಲೆ ನೋಡಿ, ಇದ್ರ ಸೆಂಟರ್ ಏನಿರುತ್ತಲ್ಲ ಇವಾಗ ಅದಕ್ಕೊಂದು ಮಾರ್ಕ್ ಮಾಡ್ಕೋಬೇಕಾಗತ್ತೆ. ಇದು 34 ಸೈಜು. ಇದ್ರ ಸೆಂಟರ್ ಏನಿರುತ್ತಲ್ಲ ಅದನ್ನು ಮಡ್ಚ್ಕೊಂಡ್ಬಿಟ್ಟು ಒಂದು ಮಾರ್ಕ್ ಮಾಡ್ಕೊಳ್ಳೋಣ. ಈ ಮೆಥಡಲ್ಲಿ ನೀವು sleeves cutting ಮಾಡ್ತಾ ಬಂದರೆ ನಿಮ್ಗೆ ಪರ್ಫೆಕ್ಟ್ sleeves cutting ಅನ್ನೋದು ಬರುತ್ತೆ. ಆಮೇಲೆ ಏನು ಲೈನ್ ಹಾಕ್ತೀವಲ್ಲ ಅದರ ಸೆಂಟರ್ಗೆ ಮತ್ತೊಂದು ಮಾರ್ಕ್ ಮಾಡ್ಕೋಬೇಕಾಗತ್ತೆ. ಆಮೇಲೆ ಇದ್ರ ಸೆಂಟರ್ಗೆ ಒಂದು ಮಾರ್ಕ್ ಮಾಡ್ಕೋಬೇಕಾಗತ್ತೆ ಈ ಥರ ಟೇಪ್ ಮಡಚಿಬಿಟ್ಟು. ಆಮ್ಯಾಗ 1 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೋಬೇಕು. ಇದೇ ಮೆಥಡ ನಾವು ಫಾಲೋ ಮಾಡ್ಕೋಬೇಕಾಗತ್ತೆ. ಎಲ್ಲ ಸ್ಲೀವ್ಸ್ ಲೆಂತ್ ಇರ್ಬೋದು ಅಥವಾ ಹಾರ್ಮೋಲ್ ರೌಂಡ್ ಎಷ್ಟು ಹೆಚ್ಚು ಕಡಿಮೆ ಇದ್ರೂ ನಾವು ಇದೇ ಮೆಥಡಲ್ಲೇ ನಾವು sleeves cutting ಮಾಡ್ಕೋಬೇಕಾಗತ್ತೆ. ನೋಡಿ, ನಾವು 1 ಇಂಚಿಗೆ ಏನು ಮಾರ್ಕ್ ಮಾಡಿರ್ತೀವಲ್ಲ ಅಲ್ಲಿಂದ ಈ ಸೆಂಟರ್ಗೆ ಒಂದು ಮಾರ್ಕ್ ಮಾಡ್ಕೋಣ. ಇದು ಫ್ರಂಟ್ ಸ್ಲೀವ್ಸ್ ಮಾರ್ಕಿಂಗ್. ಈ ಥರ ಸ್ಕೇಲ್ ಉಲ್ಟಾ ಇಟ್ಬಿಟ್ಟು ಈ ಕಾರ್ನರ್ಗೆ ಏನು ಬರುತ್ತಲ್ಲ ನೋಡಿ, ನೀವು ಕಾರ್ನರ್ನ ಅಬ್ಸರ್ವ್ ಮಾಡ್ಕೊಳ್ಳಿ. ಈ ಥರ ನೀಟಾಗಿ ನಾವು ಸ್ಕೇಲ್ ಇಟ್ಕೊಂಡು ಮಾರ್ಕ್ ಮಾಡೋದ್ರಿಂದ ನಮಗೆ ಮಾರ್ಕಿಂಗ್ ಅನ್ನೋದು ತುಂಬ ನೀಟಾಗಿ ಬರುತ್ತೆ, ಹೆಚ್ಚು ಕಡಿಮೆ ಅನ್ನೋದಾಗೋದಿಲ್ಲ. ನಾವು ಪ್ರತಿಯೊಂದನ್ನು ಈ ಥರ ಅಳತಿ ಪ್ರಕಾರ ನಾವು ಮಾರ್ಕ್ ಮಾಡೋದ್ರಿಂದ ನಮಗೆ ಕಟ್ಟಿಂಗ್ ತುಂಬ ನೀಟಾಗಿ ಬರುತ್ತೆ. ಈಗ ನಾವು ಏನು ಸೆಂಟರ್ಗೆ ಒಂದು ಮಾರ್ಕ್ ಮಾಡಿರ್ತೀವಲ್ಲ ಅಲ್ಲಿಂದ ಅರ್ಧ ಇಂಚಿಗೆ ಒಂದು ಮಾರ್ಕ್ ಮಾಡ್ಕೋಣ. ಇದು ಹಿಂಭಾಗದ್ದು ಏನು ಸೇಪ್ ಇರುತ್ತಲ್ಲ ನಮ್ಗೆ ತೋಳಿಂದು ಆ ಸೇಪ್ ನೋಡಿ, ಇಲ್ಲಿಗೆ ನಾವು ಅರ್ಧ ಇಂಚಿಗೆ ಒಂದು ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಹಾಗೆ ಸ್ಕೇಲ್ ಉಲ್ಟಾ ಇಟ್ಬಿಟ್ಟು ಈ ಕಾರ್ನರ್ಗೆ ಬರೋ ಥರ ಒಂದು ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಈ ಥರ ಮಾರ್ಕ್ ಮಾಡಿದ ಮೇಲೆ ನೋಡಿ, ಅದನ್ನು ನಾವು ನೀಟಾಗಿ ಈ ಥರ ಮಾರ್ಕ್ ಮಾಡ್ಕೊಂಡಿದ್ಮೇಲೆ ನಮ್ಗೆ 34 ಸೈಜ್ ಆಗಲಿ, ಇವಾಗ ಬ್ಯಾಕ್ ಫ್ರಂಟ್ ಈ ಥರ ನಾನು ಮಾರ್ಕ್ ಮಾಡಿ ತೋರಿಸ್ತಾ ಇದ್ದೀನಿ. ಆವಾಗ ಸ್ಲೀವ್ಸ್ ರೌಂಡು ನಮ್ಗೆ ಎಷ್ಟು ಇರ್ತದ್ರ ಅರ್ಧ ಭಾಗ ನಾವು ಇಲ್ಲಿ ತೊಗೊಂಡು ಈ ಥರ ಎಕ್ಸ್ಟ್ರಾ ಒಂದೆರಡು ಇಂಚು ಎಕ್ಸ್ಟ್ರಾ ಬಿಟ್ಕೊಂಡು ನಾವು ಯಾವ ಥರ ಮಾರ್ಕ್ ಮಾಡಿರ್ತೇವಲ್ಲ ಅದೇ ಥರ ಕಟಿಂಗ್ ಮಾಡ್ತಾ ಬರೋಣ. ನೋಡಿ, ಇದು 34 ಸೈಜ್ ನಮ್ಮ sleeves cutting ತೋರಿಸ್ತಾ ಇದ್ದೀನಿ. ಈ ಥರ ನಾನು ಕಟಿಂಗ್ ಮಾಡಿದ ಮೇಲೆ ಇವಾಗ ನೆಕ್ಸ್ಟ್ 36 ಸೈಜ್ ಕಟಿಂಗ್ ತೋರಿಸ್ತೇನೆ ನೋಡಿ ಯಾವ ಥರ ಮಾಡೋದಂತೇಳಿ. ನೋಡಿ, ಈ ಥರ ಆಗಿದ್ಮೇಲೆ ಮುಂಭಾಗ ಏನೈತಲ್ಲ ಕಾಲಿಂಚ್ವರೆಗೂ ನಾನು ಮುಂಭಾಗ ಕಟಿಂಗ್ ಮಾಡಿಕೊಂಡು ನೋಡಿ, ಇವಾಗ ನಮ್ಗೆ 34 ಸೈಜ್ ಆಯ್ತು. ಇವಾಗ 36 ಸೈಜ್ ಯಾವ ಥರ ಕಟಿಂಗ್ ಮಾಡೋದಂತ ಹೇಳ್ತಾ ಇದ್ದೀನಿ. ನಾವು ಬ್ಲೌಸ್ ಸ್ಲೀವ್ಸ್ ಲೆಂತ್ ಎಷ್ಟೇ ಇರಲಿ, ಇವಾಗ ನಾನು 10 ಇಂಚ್ ತೊಗೋತಾ ಇದ್ದೀನಿ, ಅದಕ್ಕೆ 1 ಇಂಚ್ ಎಕ್ಸ್ಟ್ರಾ 11 ಇಂಚಿಗೆ ನಾನಿಲ್ಲಿ ಮಾರ್ಕ್ ಮಾಡ್ತಾ ಇದ್ದೀನಿ. ಇದು ಎಲ್ಬೋ ಸ್ಲೀವ್ಸು ಕಟಿಂಗ್ ತೋರಿಸ್ತಾ ಇದ್ದೀನಿ. ನಮ್ಗೆ ಯಾವುದೇ ಸೈಜ್ ಆಗಲಿ ಮೆಥಡ್ ಮಾತ್ರ ನಮ್ಗೆ ಒಂದೇ ಥರ ಬರುತ್ತೆ. 11 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳೋಣ. 11 ಇಂಚಿಗೆ ಮಾರ್ಕ್ ಮಾಡಿದ ಮೇಲೆ ನಾವಿವಾಗ ಡೌನ್ ಇಳಿಸ್ಕೊಳ್ಳೋಣ. ಇದು 36 ಸೈಜ್ ಐತಲ್ಲ, 3 ಇಂಚಿನ ಮೇಲೆ ನಮ್ಗೆ 6 ಪಾಯಿಂಟ್ ಎಲ್ಲಿಗೆ ಬರುತ್ತೆ, ಇದು 10ನೇ ಭಾಗ ಬಂದುಬಿಟ್ಟು 3 ಇಂಚು, ಹಾಗೆ 6 ಪಾಯಿಂಟಿಗೆ ನಾನಿಲ್ಲಿ ಒಂದು ಮಾರ್ಕ್ ಮಾಡ್ತಾಯಿದ್ದೀನಿ. ಈ ಮೆಥಡನ್ನು ನೀವು ತುಂಬಾ ನೀಟಾಗಿ ನೆನ್ಪಿಟ್ಕೋಬೇಕು. ಯಾವಾಗಲೂ ನಾವು ಡೌನ್ 10ನೇ ಭಾಗಕ್ಕೆ ಇಳಿಸ್ಕೋಬೇಕಾಗತ್ತೆ. ಸ್ಲೀವ್ಸ್ ರೌಂಡ್ ಎಷ್ಟೈತಿ ನಾವು ಅದರ ಅರ್ಧ ಭಾಗ ಮಾರ್ಕ್ ಮಾಡ್ಕೊಳ್ಳೋಣ. ಮಾರ್ಕ್ ಮಾಡ್ಕೊಂಡಿದ್ಮೇಲೆ ಹಾರ್ಮೋಲ್ ರೌಂಡ್ ಸೇಪ್ ನೋಡಿ, ನಮ್ಗೆ ಹಾರ್ಮೋಲ್ ರೌಂಡ್ ಸೇಪ್ 8 ಇಂಚ್ ಬಂದರೆ 8 ಇಂಚ್ ಇಟ್ಕೊಳ್ಳಿ, ಅಥವಾ 8.5 ಬಂದರೆ 8.5 ಇಟ್ಕೊಳ್ಳಿ. ಈ ಥರ ಹೆಚ್ಚು ಕಡಿಮೆ ಮಾಡ್ಕೋಬೋದು. ನೋಡಿ, ಇದು ನಾನು 8 ಇಂಚ್ ಇಡ್ತಾ ಇದ್ದೀನಿ, ಅಥವಾ 8.5 ಇಟ್ಕೋಬೋದು ನೀವು, ಅಥವಾ 9 ಇಟ್ಕೋಬೋದು, 9.5 ಇಟ್ಕೋಬೋದು, 10 ಇಂಚ್ವರೆಗೂ ನಾವು ಹಾರ್ಮೋಲ್ ರೌಂಡನ್ನು ಇಟ್ಕೋಬಹುದು. ಈಗ 8 ಇಂಚಿಗೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ, ಸ್ಟ್ರೇಟಾಗಿ ಒಂದು ಲೈನ್ ಹಾಕಿಬಿಟ್ಟು. ನೋಡಿ, ಇದ್ರದ್ದು ಸೆಂಟರ್ಗೆ ಒಂದು ಮಾರ್ಕ್ ಮಾಡ್ಕೊಳ್ಳೋಣ.
ಇದು ಮೆಥಡ್ ಸೇಮ್ ಇದೆ. ನಾವು ಎಷ್ಟು ಸೈಜ್ ಬರಲಿ ಇದೇ ಮೆಥಡ್. ನಾವೇನು ಹಾರ್ಮೋಲ್ ರೌಂಡ್ ಶೇಪ್ ಐತಲ್ಲ ಅದೊಂದು, ನಾವು ಹಾಗೆ 10ನೇ ಭಾಗ ಏನು ನಾವು ಡೌನ್ ಇಳಿಸ್ಕೊತೀವಲ್ಲ ಅದೊಂದು, ಇವೆರಡು ಮಾತ್ರ ನಮ್ಗೆ ಚೇಂಜ್ ಆಗ್ತಾವು. ಅದು ಬಿಟ್ಟರೆ ಬೇರೆ ಏನು ಚೇಂಜ್ ಆಗಲ್ಲ. ಇದ್ರ ಸೆಂಟರ್ಗೆ ಒಂದು ಮಾರ್ಕ್ ಮಾಡ್ಕೋಣ. ಇದು 36 ಸೈಜ್ ಮೆಜರ್ಮೆಂಟು ನೋಡಿ. ಇದ್ರ ಸೆಂಟರ್ಗೆ ಒಂದು ಮಾರ್ಕ್ ಮಾಡಿಕೊಂಡು 1 ಇಂಚಿಗೆ ಒಂದು ಲೈನ್ ಹಾಕಿಬಿಡೋಣ. ಇವಾಗ ನೋಡಿ, ಸ್ಕೇಲ್ ಇಟ್ಕೊಂಡು ಫ್ರಂಟ್ ಶೇಪು ಈ ಥರ 1 ಇಂಚಿಗೆ ಏನು ಮಾರ್ಕ್ ಮಾಡಿರ್ತೀವಲ್ಲ ಅಲ್ಲಿಂದ ಈ ಕಾರ್ನರ್ವರೆಗೂ ಈ ಥರ ಮಾರ್ಕ್ ಮಾಡಿಕೊಂಡು ಉಲ್ಟಾ ಸ್ಕೇಲ್ ಇಟ್ಬಿಟ್ಟು ಮಿಡಲ್ ಕಾರ್ನರಿಂದ ಈ ಕೆಳ ಕಾರ್ನರಿಂದ ಸೆಂಟರ್ ಕಾರ್ನರ್ವರೆಗೂ ನಾನಿಲ್ಲಿ ಜಾಯಿಂಟ್ ಮಾಡಿದ್ದೀನಿ. ನೋಡಿ, ಈಗ ಅರ್ಧ ಇಂಚ್ ಮಾರ್ಕ್ ಮಾಡಿಕೊಂಡು ಹಾಗೆ ಸೆಂಟರ್ಗೆ ನಾವು ಮೇಲೆ ಮಾರ್ಕ್ ಮಾಡಿರ್ತೀವಲ್ಲ ಅಲ್ಲಿಂದ ಈ ಥರ ಸೇಪ್ ತಕ್ಕೊಳ್ಳೋಣ. ಇದು ಹಿಂಭಾಗ ಸೇಪು ನೋಡಿ. ಸ್ಕೇಲ್ ಈ ಥರ ಉಲ್ಟಾ ಇಟ್ಬಿಟ್ಟು ಇವಾಗ ನಾವು ಹಿಂಭಾಗ ಸೇಪು ನೀಟಾಗಿ ಈ ಥರ ಸ್ಕೇಲ್ ಸಹಾಯದಿಂದ ನಾವು ಹಿಂಭಾಗ ಸೇಪ್ ತಕ್ಕೊಂಡಿದ್ಮೇಲೆ ನೋಡಿ ಈ ಥರ ನಮ್ಗೆ ಸ್ಲೀವ್ಸ್ ಮಾರ್ಕಿಂಗ್ ಅನ್ನೋದು ಬಂತು. ಈ ಥರ 2 ಲೈನ್ ಹಾಕಿಬಿಟ್ಟು ನಾವಿವಾಗ ಕಟಿಂಗ್ ಮಾಡ್ಕೊಳ್ಳೋಣ. ನೀವು ಒಂದೆರಡು ಸಲ ಪೇಪರಲ್ಲಿ ಈ ಥರ ಕಟಿಂಗ್ ಮಾಡ್ತಾ ಬಂದ್ರೆ ಪ್ರಾಕ್ಟೀಸ್ ಆದ್ರೆ ನಿಮ್ಗೆ sleeves cutting ತುಂಬಾ ಈಸಿ ಆಗುತ್ತೆ. ಇವತ್ತು ನಾನು ಹೀಗಾಗಿ ನಿಮ್ಗೆ ಎಲ್ಲ ಸೈಜಿಂದು sleeves cutting ತೋರಿಸ್ತಾ ಇದ್ದೀನಿ. ನಾವು ಬ್ಲೌಸ್ ಕಟಿಂಗ್ ಮಾಡೋಕ್ಕಿಂತ ಮುಂಚೆ ಈ ಸ್ಲೀವ್ಸ್ ಕಟಿಂಗನ್ನು ನಾವು ಪರ್ಫೆಕ್ಟಾಗಿ ಕಲ್ಕೊಂಬಿಟ್ರೆ ನಮ್ಗೆ ಬ್ಲೌಸ್ ಕಟಿಂಗ್ ತುಂಬಾ ಈಸಿ ಆಗುತ್ತೆ. ನಿಮ್ಗೆ ಯಾವ ಥರ ಕಟಿಂಗ್ ಬೇಕಂತ ನೀವು ಕಾಮೆಂಟ್ ಮೂಲಕ ಹೇಳ್ಬೋದು. ನಾನು ಅದೇ ಥರ ಕಟಿಂಗ್ ನಿಮ್ಗೆ ಕಟಿಂಗ್ ಮಾಡಿ ತೋರ್ಸೋಕೆ ಟ್ರೈ ಮಾಡ್ತೀನಿ. ನೋಡಿ, ಇಲ್ಲೊಂದು ಖರ್ಚು ಹಾಕ್ಕೊಂಬಿಡೋಣ. ಇವಾಗ ಮುಂಭಾಗ ಸೇಪ್ ಏನೈತಲ್ಲ ಒಂದು ಕಾಲು ಇಂಚ್ವರೆಗೂ ನಾನಿಲ್ಲಿ ಮುಂಭಾಗ ಸೇಪು ತೆಗಿತಾ ಇದ್ದೀನಿ. ಇದು 36 ಸೈಜ್ sleeves cutting. ಇವಾಗ ನೋಡಿ ಯಾವ ಥರ ಪರ್ಫೆಕ್ಟಾಗಿ ನಾನು ಕಟಿಂಗ್ ಮಾಡೋದು ತೋರಿಸಿದ್ದೀನಿ ಅಂತ. ಇವಾಗ 36 ಕಟಿಂಗ್ ಮುಗೀತು. ನೆಕ್ಸ್ಟ್ ನಾನು ಇವಾಗ 38 ಸೈಜ್ ಯಾವ ಥರ ಕಟಿಂಗ್ ಮಾಡೋದಂತ ತೋರಿಸ್ತಾ ಇದ್ದೀನಿ. ನೋಡಿ, ಈ ಥರ 38 ಸೈಜ್ ನಾವು ಸ್ಲೀವ್ಸ್ ಲೆಂತ್ 10.5 ಇಂಚ್ ಇಟ್ಕೋತಾ ಇದ್ದೀನಿ. ನಮಗಿಲ್ಲಿ 9.5 ಇಂಚ್ ಐತಲ್ಲ, ಅದನ್ನು ನಾನಿಲ್ಲೇ 10.5 ಇಂಚು ಮಾರ್ಕ್ ಮಾಡ್ತಾಯಿದ್ದೀನಿ. ಇದು ಸ್ಲೀವ್ಸ್ ಲೆಂತಲ್ಲಿ ಯಾವುದೇ ರೀತಿ ನಮ್ಗೆ ಹೆಚ್ಚು ಕಡಿಮೆ ಬರೋ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. ನಾವು 10 ಇಂಚಾದರೂ ಇಟ್ಕೋಬೋದು, 9 ಇಂಚಾದರೂ ಇಟ್ಕೋಬೋದು. ಈಗ 9.5 ಇಂಚಿಗೆ ತೋರಿಸ್ತಾ ಇದ್ದೀನಿ. ಇದು 38 ಸೈಜ್. ಇದನ್ನು 3 ಇಂಚು ಹಾಗೆ 8 ಅಥವಾ ನಾನು 4 ಇಂಚ್ವರೆಗೂ ನಾವು ತೊಗೋಬೋದು. 38 ಇದ್ದಾಗ ನಾವು 4 ಇಂಚ್ವರೆಗೂ ನಾವು ಡೌನ್ ಅನ್ನೋದು ಇಳಿಸ್ಕೋಬಹುದು. ಈ ಥರ ಡೌನ್ ಇಳಿಸ್ಕೊಂಡಿದ್ಮೇಲೆ ಇದು ಹಾರ್ಮೋಲ್ ರೌಂಡ್ ಶೇಪ್ ನಾನಿಲ್ಲಿ 9 ಇಂಚಿಗೆ ಮಾರ್ಕ್ ಮಾಡ್ತಾಯಿದ್ದೀನಿ. ಅದ್ರ ಸೆಂಟರ್ಗೆ ಒಂದು ಮಾರ್ಕ್ ಮಾಡ್ಕೋಬೇಕಾಗತ್ತೆ. ಈ ಥರ ಟೇಪ್ ಮಡಚಿ ಎಲ್ಲ ಸೈಜ್ಗೂ ನಾನಿಲ್ಲಿ ಸೇಮ್ ಮೆಥಡ್ ತೋರಿಸ್ತಾ ಇದ್ದೀನಿ ನೋಡಿ. ಆಮೇಲೆ ಏನೈತಲ್ಲ, ನೆಕ್ಸ್ಟ್ ಇದ್ರ ಸೆಂಟರ್ಗಿನೂ ಒಂದು ಮಾರ್ಕ್ ಮಾಡ್ಕೊಳ್ಳೋಣ. ಆಮೇಲೆ ಮೇಲೇನು ಇದ್ರ ಸೆಂಟರ್ಗೇನು ಒಂದು ಮಾರ್ಕ್ ಮಾಡ್ಕೊಳ್ಳೋಣ. ನಾನು ನಿಮ್ಗೆ ಅರ್ಥ ಆಗಲ್ಲಂತ ಪ್ರತಿಯೊಂದು ಸೈಜಿಗೂ ನಾನು ಮಾರ್ಕ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಆಮೇಲೆ ಏನೈತಲ್ಲ, ಸ್ಕೇಲ್ ಇಟ್ಬಿಟ್ಟು ಇವಾಗ ಫ್ರಂಟ್ ಸೈಜ್ ಈ ಥರ 1 ಇಂಚಿಗೆ ನಾವು ಮೇಲ್ ಮಾರ್ಕ್ ಮಾಡಿರ್ತೀವಲ್ಲ, ಅಲ್ಲಿದ್ದ ಈ ಥರ ಸೆಂಟರ್ ಕಾರ್ನರಿಂದ ಲಾಸ್ಟ್ ಕಾರ್ನರ್ವರೆಗೂ ನಾನಿಲ್ಲಿ ಮಾರ್ಕ್ ಮಾಡ್ತಾಯಿದ್ದೀನಿ. ಈ ಥರ ಮಾರ್ಕ್ ಮಾಡಿದ ಮೇಲೆ ನಾನಿಲ್ಲಿ ಒಂದು ಅರ್ಧ ಇಂಚು ಮೇಲ್ ಮಾರ್ಕ್ ಮಾಡಿಕೊಂಡು ಇದು ಹಿಂಭಾಗ ಸೇಪ್ ಮಾರ್ಕಿಂಗ್. ನಾವೇನು ಸೆಂಟರ್ಗೆ ಒಂದು ಮಾರ್ಕ್ ಮಾಡಿರ್ತೀವಲ್ಲ ಮೇಲೆ, ಅಲ್ಲಿಂದ ನಾವು ಅರ್ಧ ಇಂಚಿಗೆ ಮಾರ್ಕ್ ಮಾಡಿರ್ತೀವಲ್ಲ ಅದು ಜಾಯಿಂಟ್ ಮಾಡ್ಕೊಳ್ಳೋಣ. ಆಮ್ಯಾಗ ಸ್ಕೇಲ್ ಉಲ್ಟಾ ಇಟ್ಬಿಟ್ಟು ಈ ಥರ ಲಾಸ್ಟ್ ಕಾರ್ನರ್ವರೆಗೂ ನಾನಿಲ್ಲಿ ಯಾವ ಥರ ಮಾರ್ಕ್ ಮಾಡ್ತಾಯಿದ್ದೇನೆ ನೋಡಿ. ಇವಾಗ ನಮ್ಗೆ ಹಿಂಭಾಗ ಮುಂಭಾಗ ಸೇಪ್ ಅನ್ನೋದು ಇವಾಗ ರೆಡಿ ಆಯಿತು ನೋಡಿ. ಈ ಥರ ನೀಟಾಗಿ ನಾವು ಸೇಪ್ ತಗೊಂಡಿದ್ಮೇಲೆ ಸ್ಲೀವ್ಸ್ ರೌಂಡ್ ಎಷ್ಟೈತಲ್ಲ 6 ಇಂಚ್ ಐತಿ. 6 ಇಂಚಿಗೆ ನಾನಿಲ್ಲಿ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಹಾಗೆ ಎಕ್ಸ್ಟ್ರಾ ಒಂದು 2 ಇಂಚ್ ಬಿಟ್ಕೊಂಡು ಇವಾಗ ನಾವು ಯಾವ ಥರ ಮಾರ್ಕ್ ಮಾಡಿರ್ತೀವಲ್ಲ ಅದೇ ಥರನೇ ಕಟಿಂಗ್ ಮಾಡ್ತಾ ಬರೋಣ ನೋಡಿ. ಇವತ್ತು ನಾನು ಒಂದೇ ಸೈಜ್ ನಿಮ್ಗೆ ಕಟಿಂಗ್ ತೋರಿಸಿದ್ರೆ ಮತ್ತು ನೆಕ್ಸ್ಟ್ ಇನ್ನೊಂದು ಸೈಜ್ ಯಾವ ಥರ ಮಾಡೋದಂತ ನಿಮ್ಗೆ ಕನ್ಫ್ಯೂಸ್ ಆಗಬಾರ್ದಂತ ನಾನಿಲ್ಲಿ ಪ್ರತಿಯೊಂದು ಸೈಜ್ ಕಟಿಂಗ್ನು ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಇದೇ ಮೆಥಡಲ್ಲಿ ನೀವು ಕಟಿಂಗ್ ಮಾಡ್ತಾ ಬನ್ನಿ, ನೀವು ಪರ್ಫೆಕ್ಟ್ ಸ್ಲೀವ್ಸ್ ಕಟಿಂಗನ್ನು ಕಲ್ಕೋತೀರ ನೋಡಿ. ಈ ಥರ ಮುಂಭಾಗ ಸೇಪ್ ತಕ್ಕೊಂಡಿದ್ಮೇಲೆ ಇವಾಗ 38 ಸೈಜ್ ನಮ್ಗೆ ಕಟಿಂಗ್ ಯಾವ ಥರ ಬಂದಿದೆ ಅಂತ ನೋಡಿ. ಇವಾಗ ನೆಕ್ಸ್ಟ್ ಏನೈತಲ್ಲ, ನಾನು 38 ಸೈಜಾಗಿಂದ 40 ಸೈಜ್ ನಾ ಕಟಿಂಗ್ ತೋರಿಸ್ತಾ ಇದ್ದೀನಿ ನೋಡಿ. 10 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳೋಣ. 10 ಇಂಚಿಗೆ ಒಂದು ಎರಡು ಕಡೆ ಮಾರ್ಕ್ ಮಾಡ್ಕೊಂಬಿಟ್ಟು ಸ್ಕೇಲ್ ಇಟ್ಬಿಟ್ಟು ಸ್ಟ್ರೇಟಾಗಿ ಒಂದು ಲೈನ್ ಹಾಕೋಣ. ಲೈನ್ ಹಾಕಿದ ಮೇಲೆ ಇವಾಗ 4 ಇಂಚ್ವರೆಗೂ ನಾನು ಇಲ್ಲಿ ಡೌನ್ ಅನ್ನೋದು ಇಸ್ಕೋಬೇಕಾಗತ್ತೆ. ಯಾಕಂದ್ರೆ 40 ಇಂಚಿಗೆ 10ನೇ ಭಾಗ ಬಂದುಬಿಟ್ಟು 4 ಇಂಚ್ ಆಗುತ್ತೆ. 4 ಇಂಚಿಗೆ ನಾನಿಲ್ಲಿ ಈ ಥರ ಡೌನ್ ಅನ್ನೋದು ಇಳಿಸ್ಕೋತಾ ಇದ್ದೀನಿ. ನಮ್ಗೆ ಬಾಡಿ ಮೆಜರ್ಮೆಂಟಲ್ಲಿ ಹಾರ್ಮೋಲ್ ರೌಂಡ್ ಶೇಪ್ ನಾನಿಲ್ಲಿ 9 ಇಂಚಿಗೆ ಹಾರ್ಮೋಲ್ ರೌಂಡ್ ಶೇಪ್ ತೆಗಿತಾ ಇದ್ದೀನಿ. ಯಾಕಂದರೆ ಇದು ಸ್ವಲ್ಪ ಮೆಜರ್ಮೆಂಟ್ ದೊಡ್ಡದಾದಂಗೆ ನಮ್ಗೆ ಹಾರ್ಮೋಲ್ ರೌಂಡ್ ಶೇಪ್ ಜಾಸ್ತಿ ಮಾಡ್ತಾ ಹೋಗ್ಬೇಕಾಗತ್ತೆ. ಸೆಂಟರ್ ಒಂದು ಮಾರ್ಕ್ ಮಾಡಿಬಿಟ್ಟು ಇದು 40 ಸೈಜಿಗೆ ಸ್ಕೇಲಲ್ಲೇ ಒಂದು ಲೈನ್ ಹಾಕೋಣ ಸ್ಟ್ರೇಟಾಗಿ.
ಆಮೇಲೆ ಇದ್ರ ಸೆಂಟರ್ಗೆ ಒಂದು ಮಾರ್ಕ್ ಮಾಡಿಬಿಟ್ಟು ಮಧ್ಯೆ ಒಂದು ಲೈನ್ ಹಾಕಿ, ಆಮೇಲೆ ಮೇಲಿಂದ ಈ ಥರ ಮಡಚಿಬಿಟ್ಟು ಟೇಪ ಇಲ್ಲೊಂದು ಲೈನ್ ಹಾಕಿಬಿಟ್ಟು 1 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳೋಣ. ಮಾರ್ಕ್ ಮಾಡಿಬಿಟ್ಟು ಇವಾಗ ಸ್ಕೇಲ್ ಇಟ್ಟು ನಾವೇನು 1 ಇಂಚಿಗೆ ಮಾರ್ಕ್ ಮಾಡಿರ್ತೀವಲ್ಲ, ಆ 1 ಇಂಚಿಂದ ಈ ಕಾರ್ನರ್ವರೆಗೂ ನಾನು ಸೇಪ್ ತೆಗಿತಾ ಇದ್ದೇನೆ ನೋಡಿ. ನೆಕ್ಸ್ಟ್ ಉಲ್ಟಾ ಸ್ಕೇಲ್ ಇಟ್ಬಿಟ್ಟು ಈ ಥರ ಸೇಪ್ ತೆಗಿಬೇಕು. ಇವಾಗ ನಾನು 3ರಿಂದ 4 ಸೈಜ್ ಕಟಿಂಗ್ ತೋರಿಸ್ತಾ ಇದ್ದೀನಿ ನಿಮ್ಗೆ. ತುಂಬ ಚೆನ್ನಾಗಿ ಯಾವ ಥರ ನಾವು ಸೇಪ್ ಮಾರ್ಕ್ ಮಾಡೋದಂತ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ನೋಡಿ ಎಷ್ಟು ನೀಟಾಗಿ ನಮ್ಗೆ ಮುಂಭಾಗ ಸ್ಲೀವ್ಸ್ ಸೇಪ್ ಅನ್ನೋದು ಬಂದಿದೆ ಅಂತ. ಇದು ಫ್ರಂಟ್ ಸೇಪು. ಇವಾಗ ಬ್ಯಾಕ್ ಸೇಪ್ ಯಾವ ಥರ ಅಂದ್ರೆ ಅರ್ಧ ಇಂಚು ಮೇಲೆ ಮಾರ್ಕ್ ಮಾಡ್ಕೊಳ್ಳೋಣ. ಹಾಗೆ ನಾವು ಸೆಂಟರ್ಗೆ ಏನು ಮೇಲೆ ಮಾರ್ಕ್ ಮಾಡಿರ್ತೀವಲ್ಲ ಅಲ್ಲಿಗೆ ಜಾಯಿಂಟ್ ಮಾಡ್ಕೋಬೇಕಾಗುತ್ತೆ ಅರ್ಧ ಇಂಚಿಗಿಂದ. ನೋಡಿ ನಾನು ತುಂಬ ಕ್ಲಿಯರಾಗಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ಇದೇ ಮೆಥಡಲ್ಲೇ ನೀವು ಸ್ಲೀವ್ಸ್ ಕಟ್ಟಿಂಗನ್ನು ಕಲ್ಕೊಳ್ಳಿ. ಈ ಥರ ಮಾರ್ಕ್ ಮಾಡಿ, ಯಾಕಂದ್ರೆ ನಮ್ಗೆ ಸೈಜ್ ಒಂದೇ ರೀತಿ ಬರೋದಿಲ್ಲ, ಹಾಗಾಗಿ ನಾವು ಇದರಲ್ಲಿ ಹೆಚ್ಚು ಕಡಿಮೆ ಮಾಡ್ಕೋಬೋದು. 6.5 ಇಂಚ್ ಮಾರ್ಕ್ ಮಾಡ್ತಾಯಿದ್ದೇನೆ ನಾನು ಸ್ಲೀವ್ಸ್ ರೌಂಡು. ನಮ್ಗೆ ಹೆಂಗೆ ಬಾಡಿ ಮೆಜರ್ಮೆಂಟ್ ದೊಡ್ಡದಾಗಿ ಬರುತ್ತಾ ಹಾಗೆ ಸೈಜು ಸ್ವಲ್ಪ ಜಾಸ್ತಿ ಆಗ್ತಾ ಹೋಗ್ತಾವು. ಈ ಥರ ನಾವು ಕಟಿಂಗ್ ಮಾಡ್ತಾ ಬರೋಣ. ನೋಡಿ ನಾನು 32 ಇಂದ 40 ಸೈಜ್ವರೆಗೂ ನಾನು ಸ್ಲೀವ್ಸ್ ಕಟ್ಟಿಂಗನ್ನು ತೋರಿಸಿದ್ದೇನೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಲ್ಲೊಂದು ಕಚ್ಚು ಹಾಕಿಬಿಟ್ಟು ಇವಾಗ ಮುಂಭಾಗ ಸೇಪ್ ಏನೈತಲ್ಲ ಒಂದು 1/4 ಇಂಚ್ವರೆಗೂ ನಾನಿಲ್ಲಿ ಮುಂಭಾಗ ಸೇಪು ಯಾವ ಥರ ನಾವು ಮಾರ್ಕ್ ಮಾಡಿರ್ತೀನಿ ಅದೇ ಥರನ ನಾವು ಕಟಿಂಗ್ ಮಾಡ್ತಾ ಬರಬೇಕಾಗುತ್ತೆ. ನಾವು ಅಜ್ಮಾಸ್ ಕಟಿಂಗ್ ಮಾಡೋ ಬದಲು ಈ ಥರ ಮಾರ್ಕಿಂಗ್ ಮಾಡಿ ಕಟಿಂಗ್ ಮಾಡೋದ್ರಿಂದ ನಾವು ಪರ್ಫೆಕ್ಟ್ ಸ್ಲೀವ್ಸ್ ಕಟ್ಟಿಂಗನ್ನು ಕಲ್ಕೋಬೋದು. ನೋಡಿ ಯಾವ ಥರ 32 ಇಂದ 40ವರೆಗೂ ಸೈಜ್ ಕಟಿಂಗ್.